ನಮಸ್ಕಾರ ಫ್ರೆಂಡ್ಸ್, ನೀವು ನೋಡ್ತಿರೋದು trendnewskannada. Rocking star Yash ಅವರ Toxic Teaser ರಿಲೀಸ್ ಆಗಿ ಇಡೀ ಇಂಡಿಯಾದಲ್ಲಿ ಸೌಂಡ್ ಮಾಡ್ತಿದೆ. ಆದ್ರೆ ಈ ಟೀಸರ್ ನೋಡಿದ್ಮೇಲೆ ಕನ್ನಡಿಗರ ನೆಚ್ಚಿನ ನಟಿ Rukmini Vasanth ಅವರ ಅಭಿಮಾನಿಗಳಿಗೆ ಮಾತ್ರ ಒಂಥರ ನಡುಕ ಶುರುವಾಗಿದೆ. ಹೌದು, ಟೀಸರ್ನಲ್ಲಿರೋ ಆ ಒಂದು ಸೀನ್ ಈಗ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಅಷ್ಟಕ್ಕೂ ಏನದು ವಿಷಯ? ಆ ಬೋಲ್ಡ್ ದೃಶ್ಯದಲ್ಲಿರೋದು ನಿಜಕ್ಕೂ ರುಕ್ಮಿಣಿನ? ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿದೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ನೋಡಿ ಫ್ರೆಂಡ್ಸ್, ಇವತ್ತು ಫೆಬ್ರವರಿ ಇಪ್ಪತ್ತು. ಇಡೀ ದೇಶ ಕಾಯ್ತಿದ್ದ Toxic Teaser ಹೊರಬಿದ್ದಿದೆ. ಯಶ್ ಅವರ ಮ್ಯಾಸಿವ್ ಲುಕ್, ಗೀತು ಮೋಹನ್ ದಾಸ್ ಅವರ ಮೇಕಿಂಗ್ ಎಲ್ಲವೂ ಸೂಪರ್. ಆದ್ರೆ ಈ ಟೀಸರ್ ಮಧ್ಯೆ ಬರುವ ಒಂದು ಹಸಿ ಬಿಸಿ ದೃಶ್ಯ ಅಥವಾ ಒಂದು ಬೋಲ್ಡ್ ಸೀನ್ ಈಗ ಫ್ಯಾನ್ಸ್ ನಿದ್ದೆಗೆಡಿಸಿದೆ. ನಮ್ಗೆಲ್ಲ ಗೊತ್ತಿರೋ ಹಾಗೆ Rukmini Vasanth ಅಂದ್ರೆ ಸಪ್ತಸಾಗರದಾಚೆ ಎಲ್ಲೋ ಸಿನಿಮಾದ ಆ ಮುಗ್ಧ ಪ್ರಿಯ. ಕಾಂತಾರ ಚಾಪ್ಟರ್ ಒನ್ ನಲ್ಲೂ ಅವರದ್ದೇ ಹವ. ಈಗ ಟಾಕ್ಸಿಕ್ ನಲ್ಲೂ ಅವರು ನಟಿಸ್ತಿದ್ದಾರೆ ಅನ್ನೋದು ದೊಡ್ಡ ಎಕ್ಸೈಟ್ಮೆಂಟ್ ಆಗಿತ್ತು. ಆದ್ರೆ ಈಗ ಆ ಟೀಸರ್ ನಲ್ಲಿರೋ ಬೋಲ್ಡ್ ಸೀನ್ ನಲ್ಲಿ ಮುಖ ಕಾಣಿಸ್ತಿಲ್ಲ. ಆದ್ರೂ ಜನ ಅದನ್ನ ಝೂಮ್ ಮಾಡಿ ನೋಡಿ ಇದು Rukmini Vasanth ಅವರೇ ಇರಬಹುದು ಅಂತ ಗೆಸ್ ಮಾಡ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಫ್ಯಾನ್ಸ್ ಆತಂಕ ಶುರು ಮಾಡ್ಕೊಂಡಿದ್ದಾರೆ. ನಮ್ಮ ಮುಗ್ಧ ರುಕ್ಮಿಣಿ ಇಂತಹ ಸೀನ್ ಮಾಡಿರೋಕೆ ಸಾಧ್ಯವೇ ಇಲ್ಲ, ಆ ಬೋಲ್ಡ್ ದೃಶ್ಯದಲ್ಲಿರೋದು ಅವರು ಆಗಿರಬಾರ್ದು ಅಂತ ಪೋಸ್ಟ್ ಹಾಕ್ತಿದ್ದಾರೆ. ಯಶ್ ಅವರ ಈ ಸಿನಿಮಾ ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿರೋದ್ರಿಂದ ಪಾತ್ರಗಳು ಕೂಡ ಅಷ್ಟೇ ಅಗ್ರೆಸಿವ್ ಆಗಿರೋದು ಗ್ಯಾರಂಟಿ. ಆದ್ರೆ ಇಲ್ಲಿ ನಾವು ಗಮನಿಸಬೇಕಾದ ಇನ್ನೊಂದು ವಿಷಯ ಇದೆ. ಟಾಕ್ಸಿಕ್ ಸಿನಿಮಾದಲ್ಲಿ ಕೇವಲ ರುಕ್ಮಿಣಿ ಅಷ್ಟೇ ಅಲ್ಲ, ನಯನತಾರಾ, ಕಿಯಾರಾ ಅಡ್ವಾಣಿ, ತಾರಾ ಸುತಾರಿಯಾ ಅವರಂತಹ ಸ್ಟಾರ್ ನಟಿಯರು ಇದ್ದಾರೆ. ಟೀಸರ್ನಲ್ಲಿ ಯಾರ ಮುಖವೂ ಸ್ಪಷ್ಟವಾಗಿ ಕಾಣಿಸದ ಕಾರಣ ಆ ದೃಶ್ಯದಲ್ಲಿರೋದು ಬೇರೆ ನಟಿನೂ ಆಗಿರಬಹುದು. ಆದ್ರೂ ಯಾಕೋ ಏನೋ ಜನ ಮಾತ್ರ ರುಕ್ಮಿಣಿ ಹೆಸರನ್ನೇ ಜೋರಾಗಿ ಚರ್ಚೆ ಮಾಡ್ತಿದ್ದಾರೆ. ಒಟ್ನಲ್ಲಿ Toxic Teaser ಈಗ ಐದು ಭಾಷೆಗಳಲ್ಲಿ ಧೂಳೆಬ್ಬಿಸ್ತಿದೆ. ಆದ್ರೆ ನಿಮ್ಮ ಪ್ರಕಾರ ಆ ಒಂದು ಸೀನ್ನಲ್ಲಿರೋದು ಯಾರಿರಬಹುದು? ಅದು Rukmini Vasanth ಇರಬಹುದಾ ಅಥವಾ ಬೇರೆ ಯಾರಾದ್ರೂ ನಟಿನ? ನಿಮ್ಮ ಅನಿಸಿಕೆಯನ್ನ ಈ ಕೂಡ್ಲೇ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇಂತಹ ಲೇಟೆಸ್ಟ್ ಸಿನಿಮಾ ಅಪ್ಡೇಟ್ಸ್ಗಾಗಿ ನಮ್ಮ trendnewskannada ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.